C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಕಾಂಗ್ರೆಸ್ ಸರ್ಕಾರ ಬಹಳ ದಿನ ಉಳಿಯಲ್ಲ ಅನ್ನೋದು ಗ್ಯಾರಂಟಿ, ಬಿಎಸ್ವೈ ಯಡಿಯೂರಪ್ಪ ಹೇಳಿಕೆ. ಕಮರದಲ್ಲಿ ಜೂನ್ನಿಂದ ಪ್ರೌಢಶಾಲೆ ಆರಂಭ, ಶಾಸಕ ಪ್ರಭು ಚವ್ಹಾಣ್. ರಾಜ್ಯದಲ್ಲಿ ಕೋಮುಗಲಭೆಗೆ ಸಚಿವ ಜಮೀರ್ ಅಹಮದ್ ಕಾರಣ, ಎಂಪಿ ರೇಣುಕಾಚಾರ್ಯ ಕಿಡಿ. ಹಾಗೂ ಯತ್ನಾಳ್ ಹಿಂದೂ ಉಳಿಯಲ್ಲ ಹಿಂದೂ ಇಲಿ, ಎಂಪಿ ರೇಣುಕಾಚಾರ್ಯ ಕಿಡಿ. ಸರ್ಕಾರದಲ್ಲಿ ಹಣಕಾಸಿನ ಸ್ಥಿತಿ ಸರಿಯಲ್ಲ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ರಾಜ್ಯದಲ್ಲಿ ವಿಚಿತ್ರವಾದ ಪರಿಸ್ಥಿತಿ ಎದುರಾಗಿದೆ. ರಾಜ್ಯ ಸರ್ಕಾರ ಅಭಿವೃದ್ಧಿಯನ್ನು ಸಂಪೂರ್ಣ ಕಡೆಗಣಿಸಿದೆ. ಮುಂದಿನ ದಿನ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ಖಚಿತ. ನಾವೆಲ್ಲ ಪಕ್ಷ ಸಂಘಟನೆ ಮಾಡಬೇಕೇವೆ. ಕಾಂಗ್ರೆಸ್ ಸರ್ಕಾರ ಬಹಳ ದಿನ ಉಳಿಯಲ್ಲ ಅನ್ನೋದು ಗ್ಯಾರಂಟಿ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಕೊಲೆ ಸುಲಿಗೆ ನಿರಂತರವಾಗಿದೆ. ಯಾವುದನ್ನು ತಡೆಯುವ ಶಕ್ತಿ ಸಿಎಂಗೆ ಇಲ್ಲ. ಮುಂದಿನ ದಿನ ರಾಜ್ಯ ಜನತೆ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸುತ್ತಾರೆ. ಸಿಎಂ ಪ್ರಚಾರಕ್ಕಾಗಿ ಜೀವ ಬೆದರಿಕೆ ಇದೆ ಎಂದಿದ್ದಾರೆ. ಪಹಲ್ಗಾಮ್ ದಾಳಿ ವಿಚಾರ ಮೋದಿ ಅವರಿಗೆ ಯಾವ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿದೆ.
ಇವತ್ತು ಸರ್ಕಾರ ಅಭಿವೃದ್ಧಿ ಕಾರ್ಯಗಳನ್ನ ಸಂಪೂರ್ಣ ಕಡೆಗಣಿಸಿ ಹಣಕಾಸಿನ ಸ್ಥಿತಿ ಸರಿ ಇಲ್ಲದ ಪರಿಣಾಮ ಯಾವುದೇ ನೀರಾವರಿ ಯೋಜನೆಗಳಿರ್ಬೋದು, ಅಭಿವೃದ್ಧಿ ಕಾರ್ಯ ಇರ್ಬೋದು, ರಾಜ್ಯದ ಯಾವ ಭಾಗದಲ್ಲಿ ಹೋದರೂ ಸಹ ಎರಡು ಕಿಲೋಮೀಟರ್ ರಸ್ತೆ ಆಗದೇ ಇರುವಂಥ ವಿಚಿತ್ರವಾದ ಪರಿಸ್ಥಿತಿ ಇದೆ. ಅವ್ರು ಹೇಳಿ ಭರವಸೆ ಕೊಡೋದಕ್ಕೂ ವಾಸ್ತವಿಕ ಸ್ಥಿತಿಗೂ ಬೇರೆ ಇದೆ ಅನ್ನುವಂಥದ್ದು ರಾಜ್ಯದ ಜನಕ್ಕೆ ಗೊತ್ತಿದೆ. ಇದೆಲ್ಲದರ ಪರಿಣಾಮ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದ ಅಧಿಕಾರಕ್ಕೆ ಬಂದು ಒಂದು ಒಳ್ಳೆಯ ಆಡಳಿತವನ್ನು ಕೊಡೋರಿದ್ದೇವೆ. ಅಲ್ಲಿವರೆಗೂ ನಾವು ಕಾಯಬೇಕಾಗತ್ತೆ. ಈಗಾಗಲೇ ನಿರಂತರವಾಗಿ ವಿಜಯಣ್ಣ, ನಾನು, ಉಳಿದೆಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಪ್ರವಾಸ ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ದೇವದುರ್ಲಭವಾದಂಥ ಒಂದು ಸ್ವಾಗತ ಸಿಗ್ತಾ ಇದೆ. ಇದೆಲ್ಲದರ ಪರಿಣಾಮ ಈ ಸರ್ಕಾರ ಭಾಳ ದಿನ ಉಳಿಯೋದಿಲ್ಲ ಅನ್ನುವಂಥದ್ದು ಗ್ಯಾರಂಟಿ ಆಗಿದೆ.
ಸರ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಮಂಗಳೂರಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ.
ಕಾನೂನು ನೋಡೋಣ, ಕೊಲೆ ಸುಲಿಗೆ ನಿರಂತರವಾಗಿ ಆಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಅಂತ ಪ್ರಶ್ನೆ ಕೇಳಬೇಕು, ಆ ಪರಿಸ್ಥಿತಿ ಇದೆ. ಇದು ಯಾವುದನ್ನು ತಡೆಯುವಂಥ ಶಕ್ತಿ ರಾಜ್ಯದ ಮುಖ್ಯಮಂತ್ರಿಗೆ, ಗೃಹ ಸಚಿವರಿಗಾಗಲಿ ಇಲ್ಲ. ಇದನ್ನು ಖಂಡಿಸ್ತೇನೆ. ಸೊ ಬರುವ ದಿವಸಗಳಲ್ಲಿ ಜನ ತಕ್ಕ ಪಾಠವನ್ನು ಕಲಿಸ್ತಾರೆ.
ಸರ್, ಇದೆಲ್ಲದರ ನಡುವೆ ಸಿ ಎಂ ಅವರು ಕೂಡ ನನಗೂ ಜೀವ ಬೆದರಿಕೆ ಕರೆ ಬರ್ತವೆ ಅಂತ ಹೇಳಿದ್ದಾರೆ ಸರ್. ಯು ಟಿ ಖಾದರ್ ಅವರು ಜೀವ ಬೆದರಿಕೆ.
ಇದೆಲ್ಲ ಸತ್ಯಾಂಶ ಯಾವುದೂ ಇಲ್ಲ ರೀ, ಕೇವಲ ಪ್ರಚಾರಕ್ಕಾಗಿ ಆ ರೀತಿ ಹೇಳಿಕೆಯನ್ನು ಕೊಡ್ತಾರೆ. ಧನ್ಯವಾದ.
ಕೋಮು ದ್ವೇಷ ಅಂತ ಬಿಜೆಪಿ ಶಾಸಕರ ಮೇಲೆ ಎಫ್ I R ಮಾಡ್ತಾ ಇದ್ದಾರೆ ಸರ್.
ಸರ್, ಪಾಲ್ಗಾಮ್ದು ಐತೆ ಸರ್, ಮೋದಿ ಅವರು ವಾರ್ ಮಾಡ್ಬೇಕಂತೀರ ಸರ್.
ಹರೀಶ್ ಪೂಂಜಾ ಅವ್ರ ಮೇಲೆ.
ಪಾಲ್ಗಾಮ್ ಸರ್, ಹಿಂದೂಗಳ ನರಮೇಧ ಆಯ್ತು ಸರ್ ಪಾಲ್ಗಾಮ್ದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ.
ಬಿಜೆಪಿ ಶಾಸಕರ
ಮೋದಿ ಅವರು ಸ್ಟೆಪ್ ತಗೋಬೇಕಂತ ಜನ ಹೇಳ್ತಾ ಇದ್ದಾರೆ. ಏನೋ ತಗೋತಾರೆ ಸರ್, ಏನಾದ್ರು ವಾರ್ ಗೀರ್ ಮಾಡೋ?
ನೋಡೋಣ, ಪ್ರಧಾನಿ ನರೇಂದ್ರ ಮೋದಿಯವ್ರಿಗೆ ಯಾವ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿದೆ.
ಸೂಕ್ತ ಕ್ರಮವನ್ನು ತಗೊಳ್ತೇವೆ. ಅದೆಲ್ಲವನ್ನು ಹದ್ದುಬಸ್ತಲ್ಲಿ ಇಡ್ತೇವೆ.
ಸರ್, ಕೇಂದ್ರ ಸರ್ಕಾರ ಸರ್ ಕೇಂದ್ರ ಸರ್ಕಾರ ಜಾತಿ ಗಣತಿ ಜೊತೆಗೆ ಜನಗಳ ಕೇಂದ್ರ ಸರ್ಕಾರ ಜನಗಣತಿ ಜೊತೆಗೆ
ಆ ಜಾತಿ ಗಣತಿ ಆಗಬೇಕು ಅಂತ ಭಾಳ ದಿನಗಳ ಅಪೇಕ್ಷೆ ಇತ್ತು. ಈಗ ಅದು ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಸಹಕಾರ ನೀಡಬೇಕು.
ಅಲ್ಲ, ಇವತ್ತು ಒಳ ಮೀಸಲಾತಿ ಜ- ಒಳ ಮೀಸಲಾತಿ
ಧನ್ಯವಾದ. ಚಲೋ.
ಔರಾದ್ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ಕಮಲಗಡದಲ್ಲಿರುವ ಸರ್ಕಾರಿ ಮಾಧ್ಯಮಿಕ ಪ್ರಾಥಮಿಕ ಶಾಲೆಯನ್ನು ಪ್ರೌಢಶಾಲೆಯನ್ನಾಗಿ ಉನ್ನತಿಸತಕ್ಕಿದ್ದು, ಪ್ರಸಕ್ತ ವರ್ಷದಿಂದಲೇ ಕಾರ್ಯಾಚಾರವಾಗಲಿದೆ ಎಂದು ಮಾಜಿ ಸಚಿವರು ಹಾಗೂ ಔರಾದ್ ಶಾಸಕರಾದ ಪ್ರಭು ಚವ್ಹಾಣ್ ಅವರು ತಿಳಿಸಿದ್ದಾರೆ. ಈ ಕುರಿತು ಪತ್ರಿಕಾ ಪ್ರಕಟಣೆ ನೀಡಿರುವ ಅವರು, ಹೊಸ ತಾಲೂಕಾ ಕೇಂದ್ರವಾಗಿರುವ ಕಮಲಗಡದಲ್ಲಿ ಪ್ರೌಢಶಾಲೆ ಕೊರತೆಯಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಮಸ್ಯೆಯಾಗಿತ್ತು. ಈ ಬಗ್ಗೆ ಸರ್ಕಾರಕ್ಕೆ ಹತ್ತಾರು ಪತ್ರಗಳನ್ನು ಬರೆದಿದ್ದೆ. ಶಿಕ್ಷಣ ಸಚಿವರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಆಯುಕ್ತರನ್ನು ಕೂಡ ಸಾಕಷ್ಟು ಸಲ ಭೇಟಿ ಮಾಡಿ ಕಮಲಗಡದಲ್ಲಿ ಪ್ರೌಢಶಾಲೆ ಆರಂಭಿಸುವ ಅನಿವಾರ್ಯತೆ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೆ. ನನ್ನ ನಿರಂತರ ಪ್ರಯತ್ನಕ್ಕೆ ಫಲ ಸಿಕ್ಕಿದ್ದು, ಮಾಧ್ಯಮಿಕ ಪ್ರಾಥಮಿಕ ಶಾಲೆ ಉನ್ನತೀಕರಿಸಿ ಸರ್ಕಾರ ಆದೇಶ ಹೊರಡಿಸಿದೆ ಎಂದು ಹೇಳಿದ್ದಾರೆ. ಖಾಸಗಿ ಶಾಲೆಯನ್ನು ಅವಲಂಬಿಸಿದ್ದ ಇಲ್ಲಿನ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಓದುವ ಅವಕಾಶಗಳಿದೆ. ಇನ್ನು ಮುಂದೆ ಬಡ ವಿದ್ಯಾರ್ಥಿಗಳು ಪ್ರೌಢ ಶಿಕ್ಷಣಕ್ಕಾಗಿ ಅನ್ಯ ಪ್ರದೇಶಗಳಿಗೆ ಅಲೆದಾಡುವುದು ತಪ್ಪಲಿದೆ. ಪ್ರಸಕ್ತ ಜೂನ್ನಿಂದ ಪ್ರೌಢಶಾಲೆ ಚಾಲನೆ ನೀಡಲಾಗುತ್ತದೆ. ಜನತೆ ತಮ್ಮ ಮಕ್ಕಳನ್ನು ಸರ್ಕಾರಿ ಪ್ರೌಢಶಾಲೆಗೆ ದಾಖಲಿಸಬೇಕೆಂದು ಶಾಸಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಜಮೀರ್ ಅಹಮದ್ ನಿನ್ನ ನಕಲಿ, ರಾಜ್ಯದಲ್ಲಿ ಕೋಮುಗಲಭೆಗೆ ನೀನೇ ಕಾರಣ, ಸಚಿವ ಜಮೀರ್ ಅಹಮದ್ ವಿರುದ್ಧ ಬೀದರ್ನಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಕೇಡಿ. ನೀನು ಮೊದಲು ಕೋಮು ಪ್ರಚೋದನೆ ಮಾಡುವುದನ್ನು ಬಿಡು ಎಂದು ಜಮೀರ್ ವಿರುದ್ಧ ವಾಗ್ದಾಳಿ. ಡಿಜೆಹಳ್ಳಿ ಕೆಜೆಹಳ್ಳಿ ಗಲಭೆಗೆ ಜಮೀರ್ ಅಹಮದನೇ ಕಾರಣ. ಜಮೀರ್ ಬೂಟಾಟಿಕೆಗೋಸ್ಕರ ಪ್ರಚಾರಕ್ಕಾಗಿ ಹಲ್ಲು ಕಡಿದು ಡೊಂಬರಾಟ ಮಾಡುತ್ತಾರೆ. ಕೋಮು ಗಲಭೆ ಸೃಷ್ಟಿ ಮಾಡೋದು ಬಿಟ್ಟು ಬಿಡು ಪುಣ್ಯಾತ್ಮ ಜಮೀರ್, ನಿನ್ನ ಡೊಂಬರಾಟ ಬಿಟ್ಟು ಬಿಡು. ಜಮೀರ್ನಂತೆ ವ್ಯಂಗ್ಯ ಮಾಡಿ ಭಾಗದ
ಪ್ರಧಾನಿ ಏನಾದ್ರು ಕೊಟ್ಟಂತ ಹೇಳ್ತಾರೆ ಸರ್.
ಜಮೀರ್ ಅಹಮದ್ ನೀನು ನಕಲಿ, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ. ಹಿಂದೆ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಘಟನೆ ನೀನೇ ಕಾರಣ. ಇವತ್ತು ಕರ್ನಾಟಕದಲ್ಲಿ ಕೋಮು ಗಲಭೆಗಳು ಪ್ರಚೋದನೆಗಳು ನೀನೇ ಕಾರಣ. ಬೂಟಾಟಿಕೆಗೋಸ್ಕರ ಪ್ರಚೋದನೆ ಹೊಲ್ ಇನ್ನು ಹಲ್ ಕಡ್ದು ಅಯ್ಯಪ್ಪ, ನೀನು ಬಿಟ್ಬಿಡಪ್ಪ ಸಾಕಿ ದೊಂಬರಾಟನ ಜಮೀರ್. ಎಲ್ಲ ನೋಡಿಬಿಡ್ತಾರೆ.
ಸರ್
ಕೋಮು ಗಲಭೆ ಸೃಷ್ಟಿ ಮಾಡೋ ನೀನೇ ಪುಣ್ಯಾತ್ಮ. ಅಲ್ಲೇನು ಆತ್ಮಹತ್ಯೆ ಆತ್ಮಾಹುತಿ ಬಾಂಬರ್ನ ನಾನು ಕಟ್ಕೊಂಡು ಹೋಗ್ಬಿಡ್ತೀನಿ.
ಸರ್ ಈಗ
ಮೋದಿ ಅಮಿತ್ ಶಾ ಪರ್ಮಿಷನ್ ಕೊಡಲಿ. ಎಷ್ಟು ಪ್ರಚಾರಕ್ಕೋಸ್ಕರ ಈ ರೀತಿ ನಾಟಕೀಯ ಹೇಳಿಕೆ ಜನ ಒಪ್ಪಲ್ಲ. ನೀನು ಮೊದಲು ಪ್ರಚೋದನೆ ಮಾತು ಭಾಷಣಗಳು ಬಿಡು, ಈ ರಾಜ್ಯ ನೆಮ್ಮದಿಯಾಗಿರುತ್ತೆ ಅಂತ ಹೇಳಿ ಇಚ್ಛೆಪಡ್ತೀನಿ.
ಸರ್ ಈಗ ಪ್ರಧಾನಿ ಏನಾದ್ರು ಕೊಟ್ಟಂತ ಹೇಳ್ತಾರೆ ಸರ್.
ಜಮೀರ್ ಅಹಮದ್ ನೀನು ನಕಲಿ, ನಾನು ಕೇಳಕ್ಕೆ ಇಚ್ಛೆಪಡ್ತೀನಿ. ಹಿಂದೆ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಘಟನೆ ನೀನೇ ಕಾರಣ. ಇವತ್ತು ಕರ್ನಾಟಕದಲ್ಲಿ ಕೋಮು ಗಲಭೆಗಳು ಪ್ರಚೋದನೆಗಳು ನೀನೇ ಕಾರಣ. ಬೂಟಾಟಿಕೆಗೋಸ್ಕರ ಪ್ರಚೋದನೆ ಹೊಲ್ ಇನ್ನು ಹಲ್ ಕಡ್ದು ಅಯ್ಯಪ್ಪ, ನೀನು ಬಿಟ್ಬಿಡಪ್ಪ ಸಾಕಿ ದೊಂಬರಾಟನ ಜಮೀರ್. ಎಲ್ಲ ನೋಡಿಬಿಡ್ತಾರೆ.
ಸರ್
ಕೋಮು ಗಲಭೆ ಸೃಷ್ಟಿ ಮಾಡೋ ನೀನೇ ಪುಣ್ಯಾತ್ಮ. ಅಲ್ಲೇನು ಆತ್ಮಹತ್ಯೆ ಆತ್ಮಾಹುತಿ ಬಾಂಬರ್ನ ನಾನು ಕಟ್ಕೊಂಡು ಹೋಗ್ಬಿಡ್ತೀನಿ.
ಸರ್ ಈಗ
ಮೋದಿ ಅಮಿತ್ ಶಾ ಪರ್ಮಿಷನ್ ಕೊಡಲಿ. ಎಷ್ಟು ಪ್ರಚಾರಕ್ಕೋಸ್ಕರ ಈ ರೀತಿ ನಾಟಕೀಯ ಹೇಳಿಕೆ ಜನ ಒಪ್ಪಲ್ಲ. ನೀನು ಮೊದಲು ಪ್ರಚೋದನೆ ಮಾತು ಭಾಷಣಗಳು ಬಿಡು, ಈ ರಾಜ್ಯ ನೆಮ್ಮದಿಯಾಗಿರುತ್ತೆ ಅಂತ ಹೇಳಿ ಇಚ್ಛೆಪಡ್ತೀನಿ.
ಸರ್ ಈಗ ಪ್ರಧಾನಿ ಏನಾದ್ರು ಕೊಟ್ಟಂತ ಹೇಳ್ತಾರೆ ಸರ್.
ಜಮೀರ್ ಅಹಮದ್ ನೀನು ನಕಲಿ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಹಿಂದೆ D J Halli K G Halli ಘಟನೆ ನೀನೇ ಕಾರಣ, ಇವತ್ತು ಕರ್ನಾಟಕದಲ್ಲಿ ಕೋಮು ಗಲಭೆಗಳು ಪ್ರಚೋದನೆಗಳು ನೀನೇ ಕಾರಣ. ಬೂಟಾಟಿಕೆಗೋಸ್ಕರ ಪ್ರಚೋದನೆ ಫುಲ್ ಇನ್ನು ಹಲ್ ಕಡ್ದು ಅಯ್ಯಪ್ಪ ನೀನು ಬಿಟ್ಬಿಡಪ್ಪ ಸಾಕಿ ದೊಂಬರಾಟನ ಜಮೀರ್. ಎಲ್ಲ ನೋಡಿಬಿಡ್ತಾರೆ.
ಸರ್
ಕೋಮು ಗಲಭೆ ಸೃಷ್ಟಿ ಮಾಡೋದು ನೀನೇ ಪುಣ್ಯಾತ್ಮ. ಅಲ್ಲೇನು ಆತ್ಮಹತ್ಯೆ ಆತ್ಮಾಹುತಿ ಬಾಂಬರ್ನ ನಾನು ಕಟ್ಕೊಂಡು ಹೋಗ್ಬಿಡ್ತೀನಿ, ಮೋದಿ ಅಮಿತ್ ಶಾ ಪರ್ಮಿಷನ್ ಕೊಡಲಿ.
ಸರ್ ಈಗ
ಎಷ್ಟು ಪ್ರಚಾರಕ್ಕೋಸ್ಕರ ಈ ರೀತಿ ನಾಟಕೀಯ ಹೇಳಿಕೆಯನ್ನು ಜನ ಒಪ್ಪಲ್ಲ. ನೀನು ಮೊದಲು ಪ್ರಚೋದನೆ ಮಾತು ಭಾಷಣಗಳು ಬಿಡು, ಈ ರಾಜ್ಯ ನೆಮ್ಮದಿಯಾಗಿರುತ್ತೆ ಅಂತ ಹೇಳಿ ಇಚ್ಛೆ ಪಡ್ತೀನಿ.
ಸರ್ ಈಗ
ಪ್ರಧಾನಿ
ಯತ್ನಾಳ್ ನೀನು ನಕಲಿ ಹಿಂದೂ, ಅವನು ಹಿಂದೂ ಹುಲಿಯಲ್ಲ ಹಿಂದೂ ಇಲಿ. ಜೆಡಿಎಸ್ಗೆ ಹೋಗಿ ಚಿಕನ್ ಕಬಾಬ್ ತಿಂದು ಅಲ್ಪಸಂಖ್ಯಾತರ ಟೋಪಿ ಧರಿಸಿದರು. ಟಿಪ್ಪು ಖಡ್ಗ ಹಿಡಿದು ಇಫ್ತಿಯಾರ್ ಕೂಟ ಮಾಡಿದ್ದು ಯಾರು? ಯತ್ನಾಳ್ ನಕಲಿ ಹಿಂದೂ, ತನ್ನನ್ನು ತಾನು ರಕ್ಷಣೆ ಮಾಡೋಕೆ ಈ ರೀತಿ ಮಾಡ್ತಾನೆ. ಎಳ್ಳು ಬಿಲ್ಲದ ನಾಲಿಗೆ ಅಪ್ಪಗೆ ಹುಟ್ಟಿದೆಯಾ ಅವ್ವಗೆ ಹುಟ್ಟಿದ ಅಂತಾರೆ. ಒಂದು ಸಾರಿ ಹಿಂದೂ ಹುಲಿ, ಉತ್ತರ ಕರ್ನಾಟಕ ಹುಲಿ, ಪಂಚಮಸಾಲಿ ವೀರಶೈವ ಹುಲಿ ಅಂತಾರೆ. ಯತ್ನಾಳರೇ ಒಂದು ಸಾರಿ ಆಲೋಚನೆ ಮಾಡಿಕೊಳ್ಬೇಕು. ಇದೆಲ್ಲ ಯತ್ನಾಳ್ ಅವರ ಡೊಂಬರಾಟ. ಯತ್ನಾಳ್ ನೀನು ನಕಲಿ ಹಿಂದುತ್ವ ಬಿಟ್ಟು ಬಿಡು ಎಂದು ಎಂಪಿ ರೇಣುಕಾಚಾರ್ಯ ಕಿಡಿ.
ಯಾವ ಹಿಂದೂ ನಕಲಿ ಹಿಂದೂ, ಹಿಂದೂ ಅಲ್ಲ ಏನೂ ಅಲ್ಲ, ನಕಲಿ ಹಿಂದೂ ಆತ. ಬಾಯಿ ಬಡ್ಕಂದ್ರೆ ಅಷ್ಟೇ ಅಲ್ಲ. ಆಯಿತು, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಆ ಹೆಸರು ಹೇಳಲ್ಲ. ಜೆ ಡಿ ಎಸ್ಗೆ ಯಾಕೆ ಹೋದ್ಯಪ್ಪ? ಜೆ ಡಿ ಎಸ್ಗೆ ಹೋಗಿ ಕಬಾಬ್ ತಿಂದು ಚಿಕನ್ ತಿಂದು ಅಲ್ಪಸಂಖ್ಯಾತರ ಟೋಪಿ ಧರಿಸಿ ಟಿಪ್ಪು ಕಟ್ಗೆ ಹಿಡಿದು ಇಫ್ತಿಯಾರ್ ಕೂಟ ಮಾಡಿದ್ಯಾರು? ನೀನೇ ತಾನೇ ತಾನೇ. ತನ್ನನ್ನು ತಾನು ರಕ್ಷಣೆ, ನೀವು ಹೆಸರು ಹೇಳಿದಿಲ್ಲ, ನಾನು ಹೆಸರು ಹೇಳಲ್ಲ.
ಹಿಂದೂ ಹುಲಿನೇ ಅಂತಾರಲ್ಲ ಸರ್ ಈಗ.
ಯಾವ ಹುಲಿ ಹಿಲಿ, ನೀವು ಮಾಧ್ಯಮ ಸ್ನೇಹಿತರು ಅನ್ಯತೆ ಭಾವಿಸ್ಬೇಡ್ರಿ.
ಹ್ಮ್
ಎಲ್ಲ ಒಂದು ಕಡೆ ಆತಗೆ ಹಿಂದೂ ಹುಲಿ ಹಿಂದೂ ಹುಲಿ ಪ್ರಚಾರ ಕೊಟ್ಟು ನಕಲಿ ಆತ.
ಈ ಪತ್ರ ಬರ್ದಲ್ಲ ಸರ್, ಮತ ಸೇರಿಸ್ಕೊಳ್ಳಿ, ನಾ ಯಾವ್ದೋ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಪತ್ರ ಬರ್ದಾನ.
ಈಗ ನಿಮಗೂ ನಿಮಗೂ ಟಗರು ಎಂ ಪಿ ರೇಣುಕಾಚಾರ್ಯ ಬಾಧ್ಯತೆ ಮಾಡಿದಾರೆ ಸರ್.
ಏ ಬಿಡೋಣ, ಎಲೆಬಿಲ್ಲದ ನಾಲಿಗೆ, ಎಲೆಬಿಲ್ಲದ ನಾಲಿಗೆ ಎಲ್ಲರಿಗೂ ಅಪ್ಪ ಹುಟ್ಟಿದ್ಯಾ ಅವು ಹುಟ್ಟಿದ್ಯಾ. ನೀನು ಆತ್ಮಾವಲೋಕನ ಮಾಡ್ಕೋ, ನಿಮ್ಮ ಕುಟುಂಬಕ್ಕೆ ಅವಮಾನ ಮಾಡಲ್ಲ. ನೀನು ಹಿಂದೂ ಹುಲಿ ಅಲ್ಲ, ನಕಲಿ. ತನ್ನನ್ನು ತಾನು ರಕ್ಷಣೆ ಮಾಡ್ಕೋಸ್ಕೋ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸರಿ ಉತ್ತರ ಕರ್ನಾಟಕ ಹುಲಿ, ಒಂದು ಸರಿ ಹಿಂದೂ ಹುಲಿ, ಹಿಂದ್ ಒಂದು ಸರಿ ಪಂಚಮಶಾಲಿ, ಒಂದು ಸರಿ ವೀರಶೈವ ಲಿಂಗಾಯತ. ಇವೆಲ್ಲ ದೊಂಬರಾಟ ನಡೆಯಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ರಾಜ್ಯದಲ್ಲಿ ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ದು, ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪ, ಪಾರ್ಟಿ ಯಡಿಯೂರಪ್ಪ ಕಟ್ಟಿಲ್ವಾ? ಅವ್ರ ಜೊತೆ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ಇಲ್ವಾ?
ಸ್ವಾಗತ ಮಾಡ್ಕೊಂಡು ಕರ್ಕೋತಾರಂತ ಮತ್ತೆ ನಿಮಗೆ ಪಕ್ಷಕ್ಕೆ ಸರ್.
ಇವತ್ತು ನೋಡಿ, ರಾಜ್ಯದ ಅಧ್ಯಕ್ಷರು, ಇವತ್ತು ರಾಜ್ಯದ ಅಧ್ಯಕ್ಷರು ಹಿಂದುತ್ವಕ್ಕೋಸ್ಕರ ಅವ್ರ ಇಡೀ ಅವರ ಕುಟುಂಬ ಸಂಘ ಪರಿವಾರದಿಂದ ಬಂದಿರತಕ್ಕಂಥ ಯಡಿಯೂರಪ್ಪನವರ ಕುಟುಂಬ. ನೀನಲ್ಲಪ್ಪ, ನೀ ಜೆ ಡಿ ಎಸ್ಗೆ ಯಾಕೆ ಹೋಗಿದ್ದೆ? ನಕಲಿ ಟೋಪಿ ಯಾಕೆ ಹಾಕಿದ್ದೆ?
ಈಗ ಮತ್ತೆ
ಸರ್,
ನಕಲಿ
ಬಿಜೆಪಿ ಪಕ್ಷ ಸ್ವಾಗತ ಮಾಡಿ ಸ್ವಾಗತ ಮಾಡಿ ಕರ್ಕೋತಾರ ನನ್ನ ನಂತರ ಸರ್.
ಪಕ್ಷಕ್ಕೆ ಸೇರ್ಸ್ಕೊಳ್ಳಿ ಅಂತ ಲೆಟರ್ ಬರ್ದಾರ ಸರ್, ಲೆಟರ್ ಬರ್ದಾರ, ನಮ್ ಸೇರ್ಸ್ಕೊರಿ ಸರ್, ನಾ ಯಾನ್ ಪಕ್ಷ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ.
ದೊಂಬರಾಟ ಅಷ್ಟೇ ಅದು. ದೊಂಬರಾಟ ಮತ್ತು ಆ ಸಮಾಜ ತಪ್ಪು ತಿಳ್ಕೊಂತಾರೆ. ನಕಲಿ ಹಿಂದುತ್ವ ಬಿಟ್ಬಿಡಪ್ಪ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
Okay.
Okay, thank you sir.
ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಮೊನ್ನಿನ ದಿವಸ ವಿಷ್ಣುವರ್ಧನ್ ವಾಲ್ದಡ್ಡಿ ಅವರು ಏನು ಕಾಂಗ್ರೆಸ್ನಲ್ಲಿರುವ ಎಲ್ಲ ದಲಿತರು ಕಾಂಗ್ರೆಸ್ನ ಬೂಟ್ ನೆಕ್ಕ ನೆಕ್ಕೋರು ಅಂತ ಹೇಳಿ ಏನು ಹೇಳಿಕೆ ಕೊಡ್ತಾರ, ಅದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ಯಾಕಂದರೆ ವಿಷ್ಣುವರ್ಧನ್ ಅವರಿಗೆ ದಿನ ದಿನ ಅವರು ತಪ್ತಾ ಇದೆ. ಅವ್ರು ಎಲ್ಲಿ ಕೆಲಸ ಮಾಡಿದ್ದಾರೆ, ಯಾವ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಹಾಗಾದರೆ ಅವ್ರು ಎಷ್ಟು ಪಕ್ಷದಲ್ಲಿ ಹೋಗಿ ಅವ್ರು ಎಷ್ಟು ಬೂಟ್ ನೆಕ್ಕ್ಯಾರ? ಯಾಕಂದರೆ ಅವ್ರು ಬೂಟ್ ನೆಕ್ಕಿ ಅವರಿಗೆ ಆದತ್ತಿದ್ದಿರಬೇಕು, ಅವ್ರಿಗೆ ರಾಟಿ ಇದ್ದಿರಬೇಕು. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ನಾಳಿನ ದಿವಸ ಇವರು ಈ ಒಂದು ಕ್ಷಮೆ ಯಾಚನೆ ಮಾಡಬೇಕು, ಕ್ಷಮೆ ಕೇಳಬೇಕು. ಎಲ್ಲ ದಲಿತರಿಗೆ ಬಹಳ ನೋವಾಗಿದೆ, ಇದರಿಂದ ಅವರು ಕ್ಷಮೆ ಕೇಳಬೇಕಂತ ಹೇಳಿ ನಾನು ಪತ್ರಿಕಾ ಮಾಧ್ಯಮದಿಂದ ನಾನು ಈ ಮೂಲಕ ತಮಗೆ ಮನವಿಯನ್ನು ಮಾಡ್ತೇನೆ. ಹಾಗೂ ಒಂದು ವೇಳೆ ನೀವು ಕ್ಷಮೆ ಕೇಳಲಿಲ್ಲ ಅಂದರೆ ನಾವು ಎಲ್ಲ ಕಾಂಗ್ರೆಸ್ನಲ್ಲಿರುವ ಎಲ್ಲ ದಲಿತ ನಾಯಕರು ನಾಳೆ ಸಭೆ ಮಾಡ್ತಾ ಇದ್ದೇವೆ. ಸಭೆಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಏನು ತಮ್ಮ ಮೇಲೆ ಕ್ರಮ ತಗೋಬೇಕು ನಾವು ನಾಳೆ ತೀರ್ಮಾನ ಮಾಡ್ತೇವೆ. ನನ್ನ ಹೆಸರು ಸೂರ್ಯಕಾಂತ್ ಸಾದುರೆ, ನಗರಸಭೆ ಸದಸ್ಯರು, ನೌಬಾದ್.
ಇವತ್ತು ಈ ಪ್ರೆಸ್ ಮೀಟ್ ಮಾಡೋ ಉದ್ದೇಶ, ಮೊನ್ನೆ ಒಂದೆರಡು ದಿವಸ ಹಿಂದೆ ನಮ್ಮ ವಿಷ್ಣುವರ್ಧನ್ ವಾಲ್ದೊಡ್ಡಿಯವರು ಪತ್ರಿಕಾ ಮಾಧ್ಯಮ ಮುಂದೆ ಮಾತಾಡಿ, ಒಂದು ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ದಲಿತ ನಾಯಕರು ಎಲ್ಲರೂ ಬೂಟ್ ನೆಕ್ಕೋ ಕೆಲಸ ಮಾಡ್ತಾ ಇದ್ದಾರೆ ಅಂಥೇಳಿ ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ಅವರಿಗೆ ಒಳ್ಳೆ ಒಳ್ಳೇದಲ್ಲ ಇದು ಮಾತು. ಯಾಕಂದರೆ ಅವರು ಅರ್ಥ ಮಾಡ್ಕೋಬೇಕು ಮೊದಲನೇದಾಗಿ ಅವರು ಯಾವ ಜಾಗದಲ್ಲಿ ಎಷ್ಟು ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ ಅಂಥೇಳಿ. ಇಷ್ಟೊತ್ತು ಗಂಟ ನಮ್ಮಲ್ಲಿರುವಂಥ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಎಲ್ಲ ನಾಯಕರು ಬುಡದಿಂದ ಎಲ್ಲ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ, ನಿಷ್ಠಾವಂತ ಹೋರಾಟಗಾರರಿದ್ದಾರೆ. ಅದರೊಳಗಡೆ ಅಂಥದ್ದು ಹೋಗಿ ಅಂಥವ್ರಿಗೆ ಎಲ್ಲರಿಗೂ ಇವು ನಮಗೆ ಹಿಡ್ಕೊಂಡು ಎಲ್ಲರಿಗೂ ಬೂಟ್ ನೆಕ್ಕೋ ಕೆಲಸ ಮಾಡ್ತಾ ಇದ್ದೀರಿ ಅಂಥೇಳಿ ಮಾತು ಮಾತು ಹೇಳ್ತಾ ಇದ್ದಾರೆ ಅವರು. ಫಸ್ಟ್ ಅವ್ರು ಅರ್ಥ ಮಾಡ್ಕೋಬೇಕು. ಎರಡು ಸಾವಿರದ ಹದಿನೆಂಟರಲ್ಲಿ ಎಮ್ ಎಲ್ ಎ ಎಲೆಕ್ಷನಲ್ಲಿ ಅವರು ಆ ಟೈಮಲ್ಲಿ ಯಾವ ಪಕ್ಷದಲ್ಲಿ ಕೆಲಸ ಮಾಡಿದರು ಅಂಥೇಳಿ. ಎರಡು ಸಾವಿರದ ಹದಿನೆಂಟರಲ್ಲಿ ಸೂರ್ಯಕಾಂತ್ ಸಾಹೇಬ್ರು ಬಿ ಜೆ ಪಿ ಪಕ್ಷದಲ್ಲಿ ಅವ್ರು ಕೆಲಸ ಮಾಡಿದ್ರು. ಅವಾಗೆಲ್ಲ ಕೋಮುವಾದಿ ಸರ್ಕಾರ ಅಂಥೇಳಿ ನಮ್ಮ ದಲಿತ ಸಮಾಜನೇ ವಿರೋ ವಿರೋಧಿಸಿದವರು ಪಕ್ಷಕ್ಕೆ ಅವ್ರು ಆ ಪಕ್ಷದಲ್ಲಿ ಕೆಲಸ ಮಾಡಿದರು. ಅದು ಅವ್ರಿಗೆ ಅರ್ಥ ಆಗ್ಬೇಕು ಮೊದಲನೇದಾಗಿ. ಅಲ್ಲಿ ಬೂಟ್ ನಕ್ಕೋ ಕೆಲಸ ಮಾಡಿದ್ರಿ ಮೊದಲನೇದಾಗಿ ನೀವು. ಇನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಮ್ ಎಲ್ ಎ ಎಲೆಕ್ಷನಲ್ಲಿ ಮೊನ್ನೆ ನಡೆದ ನಡೆದಾಗ ಆವಾಗ ನೀವು ಜೆ ಡಿ ಎಸ್ ಅಲ್ಲಿ ಕೆಲಸ ಮಾಡಿದ್ರಿ. ಆವಾಗ ಸಿ ಎಮ್ ಇಬ್ರಾಹಿಂ ಸಾಹೇಬ್ರ ಹತ್ರ ಜೊತೆಲಿ ಕೈ ಸೇರಿಸ್ಕೊಂಡು ಹುಮ್ನಾಬಾದಲ್ಲಿ ನೀವು ಜೆ ಡಿ ಎಸ್ ಅಲ್ಲಿ ಕೆಲಸ ಮಾಡಿದ್ರಿ. ಆವಾಗೇನು ಆವಾಗಲೂ ಬೂಟ್ ನೆಕ್ಕೋ ಕೆಲಸ ಮಾಡಿದ್ರಿ ನೀವು. ಅದ್ರ ನಂತರ ಎಂ ಪಿ ಎಲೆಕ್ಷನಲ್ಲಿ ಮತ್ತೆ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಸಾಹೇಬ್ರ ಎಲೆಕ್ಷನಲ್ಲೂ ನೀವು ಸದಾ ಬಂದು ನೀವೇ ನಿಂತು ಬೆಂಬಲ ಸೂಚಿಸಿದ್ರಿ, ಆ ಕೆಲಸನೂ ಮಾಡಿದ್ರಿ. ಆವಾಗ ನೀವು ಪದೇ ಪದೇ ಪ ಪಕ್ಷಗಳನ್ನೆಲ್ಲ ಚೇಂಜ್ ಮಾಡ್ತಾ ನೀವು ದಾರಿ ತಪ್ಪೋ ಥರ ಮತ್ತೆ ಎಲ್ರಿಗೂ ಅದು ಇಂಥ ಮಾತಾಡ್ತಿರಲ್ಲ, ನಿಮಗೆ ಇದು ಶೋಭೆ ತರೋದಲ್ಲ. ಮೊದಲನೇದಾಗಿ ವಿಷ್ಣುವರ್ಧನ್ ವಾಲ್ದೊಡ್ಡಿಯವರೇ, ನೀವು ತಿಳ್ಕೊಬೇಕು, ಫಸ್ಟ್ ಇನ್ನೊಬ್ಬರಿಗೆ ಕೈ ಮಾಡೋದು ಮುಂಚೆ ತಮ್ಮ ಕಡೆ ಒಂದು ಸಲ ಕೈ ಕೈಯನ್ನು ತೋರಿಸ್ಕೋಬೇಕು. ಫಸ್ಟು ತೋರಿಸ್ಕೊಂಡ್ಮೇಲೆ ಇನ್ನೊಬ್ರಿಗೆ ಮಾತಾಡೋದನ್ನು ನೀವು ಅರ್ಥಕೋಬೇಕು. ಇದೇ ರೀತಿ ಇನ್ನು ಮುಂದೆ ನೀವು ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಹಿರಿಯ ಹೊರ ಮುಖಂಡರು ಎಷ್ಟು ಜನ ಇದ್ದಾರೋ ಅವ್ರಿಗೆ ನೀವು ಕ್ಷಮೆ ಕೇಳಬೇಕು. ಕೇಳಲಾರ ಸಮಯದಲ್ಲಿ ನಾಳೆ ಒಂದು ದಿವಸ ಬಿಟ್ಟು ನಾಡ್ದು ಮತ್ತೆ ನಾವು ಒಂದು ಸಭೆ ಕರಿತಾ ಇದೀವಿ, ಮತ್ತೆ ನಿಮಗೆ ತುಂಬ ತೊಂದರೆ ಆಗುವಂಥ ದಿನ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಇವತ್ತು ಹೇಳಲು ಬಯಸೋದಂತಂದರೆ, ಜಿಲ್ಲೆಯಲ್ಲಿ ಏನೋ ಪರ ಪರ ಮತ್ತು ವಿರೋಧ ಚರ್ಚೆಗಳು ನಡೀತಾ ಇದೆ. ಇದರ ಮಧ್ಯದಲ್ಲಿ ಮೊನ್ನೆ ಏನು ಒಬ್ಬ ಪತ್ರಿಕಾ ಮಾಧ್ಯಮದ ಮೇಲೆ ಆಗ್ತಕ್ಕಂಥ ಹಲ್ಲೆಯನ್ನು ಇವತ್ತು ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರೇ ಖುದ್ದಾಗಿ ಅವ್ರೇನಪ್ಪ ಅಂತಂದರೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಯಾರೇ ಇರಲಿ ತಪ್ಪಿಸ್ಥರ ಮೇಲೆ ಶಿಕ್ಷೆ ಆಗಲಂತಕ್ಕಂಥದ್ದು ಖುದ್ದಾಗಿ ಅವರೇನಪ್ಪ ಅಂದ್ರೆ ಕರೆ ಮಾಡಿ ಹೇಳ್ತಕ್ಕಂಥದ್ದು ಇವತ್ತು ಇಡೀ ರಾಜ್ಯ ನೋಡಿದೆ. ಅದರ ಜೊತೆಗೆ ಇವತ್ತೇನು ನಮ್ಮ ಸಮಾಜದ ಒಬ್ಬರು ಮುಖಂಡರಿರ್ತಕ್ಕಂಥ ವಿಷ್ಣುವರ್ಧನ್ ವಾಲ್ದೊಡ್ಡಿಯವರು ಬಗ್ಗೆ ಭಾಳಷ್ಟು ಗೌರವ ಇದೆ ನಮಗೆ. ಆದರೆ ಪಕ್ಷದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವರ ಒಂದು ಕಾರ್ಯದ ಬಗ್ಗೆ ನಾವು ಕಾರ್ಯಕರ್ತರಾಗಿ ಮೆಚ್ಚುಗೆ ವ್ಯಕ್ತಪಡಿಸ್ತಕ್ಕಂಥದ್ದು ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥದ್ದು ಸರ್ವಸಾಮಾನ್ಯ. ಹಾಗಾಗಿ ತಾವುಗಳು ಏನಪ್ಪ ಅಂತಂದರೆ ಒಂದು ಪಕ್ಷದ ಗುಲಾಮಗಿರಿಯಾಗಿ ಬೂಟ್ ಇರ್ತಕ್ಕಂಥ ಹೇಳೋದು ಇಡೀ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ದಲಿತರು ಇದಕ್ಕೇನಪ್ಪ ಅಂದ್ರೆ ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ದಯವಿಟ್ಟು ತಾವು ಕ್ಷಮೆ ಯಾಚಿಸ್ಬೇಕು. ಯಾಕಂತಂದರೆ ಇವತ್ತು ಎಲ್ಲ ಪಕ್ಷದಲ್ಲಿ ಎಲ್ಲ ನಾಯಕರು ಏನಪ್ಪ ಅಂದರೆ ನಾಯಕರ ಹಿಂಬಾಲಕರಾಗಿ ಕೆಲಸ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿರ್ತಕ್ಕಂಥದ್ದಾಗಿದೆ. ದಯವಿಟ್ಟು ತಾವು ನಮ್ಮ ಸಮಾಜದ ಹಿರಿಯ ನಾಯಕರಾಗಿದ್ದೀರಿ. ಇವತ್ತು ತಾವು ಹೇಳಿರ್ತಕ್ಕಂಥ ಹೇಳಿಕೆ ಬಹಳಷ್ಟು ನೋವಾಗಿದೆ. ಹಾಗಾಗಿ ತಾವು ಆ ಒಂದು ಮಾತನ್ನು ಹಿಂಪಡಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ನಾನು ಭೀಮರಾವ್ ಮಾಲಗತ್ತಿ, ಎನ್ ಎಸ್ ಯುನ ಜಿಲ್ಲಾಪಾಧ್ಯಕ್ಷರು, ಬೀದರ್.